Audio Jungle.
Plastic ಬಿಡಿ, ಪ್ಲಾಸ್ಟಿಕ್ ಬಿಡಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ಬಿಡಿ, ಪ್ಲಾಸ್ಟಿಕ್ ಬಿಡಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ಬಿಡಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ಬಿಡಿ, ಪ್ಲಾಸ್ಟಿಕ್ ಬಿಡಿ.
ಸುಮತಿ ಭಂಡಾರ್ಕರ್, ಏಕಲ ಅಭಿಯಾನದ ಅಧ್ಯಕ್ಷೆ. ನಾವು ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋ ಸಲುವಾಗಿ ಒಂದು ಅಭಿಯಾನ ಮಾಡ್ತಾ ಇದ್ದೇವೆ. ಅದು ಎಲ್ಲ ಆ, ಎಲ್ಲರಿಗೂ, ನಮ್ಮ ಬಂಡಿಯವರಿಗೆಲ್ಲ ಹತ್ತತ್ತು ಚೀಲಗಳನ್ನು ಕೊಟ್ಟು ಅವ್ರ ಹತ್ರ ಹೇಳ್ತೇವೆ, ನೀವು ಇನ್ಮೇಲೆ ಪ್ಲಾಸ್ಟಿಕ್ ಕೇಳಬಾರ್ದು, ಚೀಲ ತಗೊಂಡು ಬರ್ಬೇಕು ಅಂತೇಳಿ. ಈಗ ಚೀಲ ಸದ್ಯ ಕೊಡ್ಬೇಕು ಅವರಿಗೆ, ಮತ್ತೆ ಬರುವಾಗ ಚೀಲಗಳಿರ್ಬೇಕು ನಿಮ್ ಕೈಯಲ್ಲಿ ಅಂತ ಹೇಳ್ಬೇಕು. ಮತ್ತೆ ಈ ತರ ಇದನ್ನು ಮಾಡಿದ್ದೇವೆ, ಇದನ್ನ ಅವ್ರ ಬಂಡಿ ಮೇಲೆ ಇಟ್ಟು ಬಿಡ್ತೇವೆ. ಇದನ್ನ ಅವ್ರು ಅವ್ರು ತಿಳಿಸ್ತಾರೆ ಬಂದವರಿಗೆ, ಗಿರಾಕಿಗಳಿಗೆ, ಪ್ಲಾಸ್ಟಿಕ್ ಉಪಯೋಗ ಮಾಡ್- ಮಾಡೋದಿಲ್ಲ ನಾವು, ನಮಗೂ ಸ್ಟ್ರಿಕ್ಟ್ ಆಗಿ ಆದೇಶ ಬಂದಿದೆ ಪ್ಲಾಸ್ಟಿಕ್ ಉಪಯೋಗ ಮಾಡಬಾರ್ದು ಅಂತ. ನಾವು ಆ, ಮಾಡೋದಿಲ್ಲ ಅಂತ ನೀವೇ ಹೇಳ್ಬೇಕು. ನಾವು ಮೊದಲು ಸರಿ ಆದ್ರೆ ಎಲ್ಲವೂ ಸರಿ ಆಗ್ತದ. ನಮ್ಮಿಂದಾನೇ ಎಲ್ಲವೂ ಸರಿ ಆಗ್ಬೇಕು. ನಾವೇ ಮನೆ ಗಂಡಸರಿಗೆ ಎಲ್ಲ ಹೇಳ್ಬೇಕು, ಒಂದು ಚೀಲ ತಗೊಂಡು ಹೋಗ್ರಿ ಹೋಗುವಾಗ, ಇಲ್ಲ ನಾವೇ ಏನಾದ್ರು ತರೋದಿದ್ರೆ ಒಂದು ಚೀಲ ತಗೊಂಡು ಹೋಗ್ಬೇಕು. ಅವ್ರ ಹತ್ರ ಪ್ಲಾಸ್ಟಿಕ್ ನಾವು ಕೇಳಬಾರ್ದು. ಮೊದ್ಲು ನಾವು ಸುಧಾರಣೆ ಆಗ್ಬೇಕು, ಆಮೇಲೆ ಜಗತ್ ಸುಧಾರಣೆ ಮಾಡ್ಬೇಕು. ಇಷ್ಟೇ ನನ್ನ ಮಾತು.
ಇವತ್ತು ಏಕಲಾ ಏಕ ಏಕಲಾ ಅಭಿಯಾನ ಈ ಮುಖಾಂತರ, ಈ ಸಂಸ್ಥೆ ಮುಖಾಂತರ ಮಹಿಳೆಯರು ಇವತ್ತು ಒಂದು ಮಹತ್ತರ ಕಾರ್ಯವನ್ನ ಮಾಡಿದ್ದಾರೆ.
ಅಭಿಯಾನ.
ನಿಜವಾಗ್ಲೂ ನಾವೆಲ್ಲರೂ ಶ್ಲಾಘನೀಯ ಕಾರ್ಯ, ಅದನ್ನ ನಾವೆಲ್ಲರೂ ಮೆಚ್ಚಲೇಬೇಕಾಗಿದ್ದು ಬೇಕಾಗುತ್ತೆ. ಯಾಕಂದ್ರೆ ಗಂಗಾವತಿಯಲ್ಲಿ ನಾವು ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಏನು ಪ್ರಾರಂಭ ಮಾಡಿವಿ. ಗಂಗಾವತಿ ಒಂದು ಪ್ಲಾಸ್ಟಿಕ್ ಮುಕ್ತ ವಲಯ ಆಗ್ಬೇಕು ನಮ್ಮ ಅಂಜನಾದ್ರಿ, ಆಮೇಲೆ ನಮ್ಮ ಕಿಷ್ಕಿಂದ ಪ್ರದೇಶ ಅಂತ ನಾವೇನು ಅಭಿಯಾನವನ್ನ ಪ್ರಾರಂಭಿಸಿದ್ವಿ. ಅದಕ್ಕೆ ಸ್ಪಂದನೆಯನ್ನ ಆ, ತಾವೇ ಸ್ವಪ್ರೇರಣೆಯಿಂದ ಎಲ್ಲ ಮಹಿಳೆಯರು, ಈ ಸಂಸ್ಥೆ ಮಹಿಳೆಯರು, ಏಕಲಾ ಅಭಿಯಾನದ ಸಂಸ್ಥೆ ಮಹಿಳೆಯರು ಏನಂದ್ರೆ ಒಂದು ಅದ್ಭುತ ಒಂದು ಕೆಲಸವನ್ನು ಮಾಡಿದ್ದಾರೆ. ಏನಂದ್ರೆ ಬಟ್ಟೆ, ಹಳೆ ಬಟ್ಟೆಗಳು ಏನು ಮನೆಯಲ್ಲಿ ಆ ಸೀರೆಗಳೇನಿರ್ತಾವು, ಹಳೆ ಸೀರೆಗಳು ಅವನ್ನೆಲ್ಲವನ್ನ ಕಟ್ ಮಾಡಿ ಅದರಲ್ಲಿಂದನೇ ಬ್ಯಾಗ್ಗಳನ್ನ ತಯಾರಿಸಿದ್ದಾರೆ, ಬಟ್ಟೆ ಬ್ಯಾಗ್ಗಳನ್ನ ತಯಾರಿಸಿದ್ದಾರೆ. ಅದ್ರ ಜೊತೆ ಒಂದೊಂದು ಒಂದೊಂದು ಈ ತರ ಒಂದು ಬೋರ್ಡ್ ಅನ್ನ ಶೀಟ್ ಒಂದು ಬೋರ್ಡ್ ಅನ್ನ ರೆಡಿ ಮಾಡಿದ್ದಾರೆ. ಈ ತರ ಒಂದೊಂದು ಅಂಗಡಿ ಮುಂದೆ, ಹೂವಿನ ಅಂಗಡಿ, ಹಣ್ಣಿನ ಅಂಗಡಿ ಮತ್ತು ಬೇರೆ ಬೇರೆ ಹಣ್ಣು ಕಾಯಿಗಳ ಅಂಗಡಿ ಮುಂದೆ ಅವರು ಡಿಸ್ಪ್ಲೇ ಮಾಡ್ಲಿಕ್ಕೆ ಒಂದು ಬೋರ್ಡ್ ಅನ್ನು ರೆಡಿ ಮಾಡಿದ್ದಾರೆ. ಸೊ ಇದು ನಿಜವಾಗ್ಲೂ ನಮ್ಗೆ ಖುಷಿ ತರ್ತಾ ಇದೆ. ಈ ತರ ಎಲ್ಲರೂ ಮಹಿಳೆಯರು ನಮ್ಮ ಏನು ಪ್ಲಾಸ್ಟಿಕ್ ಅಭಿಯಾನಕ್ಕೆ ಕೈ ಜೋಡಿಸಿದ್ರೆ ನಾವೇನು ಅನ್ಕೊಂಡಿದ್ವಲ್ಲ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿ ಆಗುತ್ತೆ. ಸರ್ಕಾರಕ್ಕೆ ಮತ್ತು ನಾವು ನಗರಸಭೆಗೆ ನಾವು ಕೈ ಜೋ ಕೈ ಜೋಡಿಸ್ತಾ ಆಗುತ್ತೆ. ಈ ಅಭಿಯಾನದಲ್ಲಿ ಏನು ಒಂದು ಬಟ್ಟೆಗಳನ್ನ ಈ ತರ ಒಂದು ಕಾನ್ಸೆಪ್ಟ್ ಅನ್ನ ತಾವೇ ಯೋಚಿಸಿ ಈ ತರ ಮಾಡಿದ್ದಾರೆ. ಅದ್ರ ಜೊತೆ ಬೋರ್ಡ್ಗಳನ್ನ ಮಾಡಿದ್ದಾರೆ. ಹಾಗಾಗಿ ನಮ್ಮ ಏನು ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಸಮಿತಿಯ ಗಂಗಾವತಿ ಸಮಿತಿಯ ಎಲ್ಲ ಸದಸ್ಯರ ಪರವಾಗಿ ಏಕಲಾ ಅಭಿಯಾನದ ಸರ್ವ ಸದಸ್ಯರಿಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ.
ಗಂಗಾವತಿ ಜನರವರಿಗೆ ಎಲ್ಲರಿಗೆ ನನ್ನ ಹೆಸರು ಸುಚೇತಾ ಸಿರಿಗೇರಿ, ನಗರಸಭಾ ಸದಸ್ಯ, ಮೂವತ್ತನೇ ವಾರ್ಡ್. ನಾನು ನಾನು ಏಕಲ್ ಅಭಿಯಾನ್ನಲ್ಲಿ ಒಂದು ಮೆಂಬರ್ ಆಗಿ ಇದ್ದೀನಿ. ನಾನು ನಮ್ಮ ಮಹಿಳೆ ಒಂದು ದೊಡ್ಡ ಪ್ರಮುಖ ಇವತ್ತು ಏನಂತ ಹೇಳಿದ್ರೆ ಪ್ಲಾಸ್ಟಿಕ್ ಬ್ಯಾನ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಪ್ಲಾಸ್ಟಿಕ್ ನಿಂತಕ್ಕೋಸ್ಕರ ಡ್ರೈನೇಜ್ಗಳು ಕಸನಲ್ಲಿ ಆಮೇಲೆ ತುಂಬಾ ತೊಂದರೆ ಆಗ್ತಾ ಇದೆ. ಆಕಳಂತ ನಮ್ಮ ಮನೆ ಮುಂದೆ ಎಷ್ಟು ಜನ ಪ್ಲಾಸ್ಟಿಕ್ಗಳು ಹಾಕೊಂಡು ಹೋಗ್ತಾ ಇದ್ದಾರೆ ಖಾಲಿ ಸೈಟ್ ನಲ್ಲಿ ಆಕಳು ತಿಂತಾ ಇದೆ. ಇವತ್ತು ಆಕಳಿಗೆ ಉಳಿಸ್ಬೇಕಂದ್ರೆ ತುಂಬಾ ನನ್ಗೆ ಬೇಜಾರಾಯ್ತು, ಕಣ್ಣಲ್ಲಿ ನೋವು ನೀರ್ ಬರ್ತಾ ಐತೆ. ಹಾಗಾಗಿ ನಾವು ಏನ್ ಮಾಡಿದ್ವಿ ಅಂತಂದ್ರೆ ನಮ್ಮ ಹತ್ರ ಇಲ್ಲದ ಬಟ್ಟೆಗಳು, ಇಲ್ಲಾದ ಸೀರೆಗಳು ಈ ತರ ನಾವು ಬ್ಯಾಗ್ ಒಂದು ರೆಡಿ ಮಾಡ್ಕೊಂಡು ಎಲ್ಲ ಬಂಡಿಗಳಿಗೆ, ಆಮೇಲೆ ಎಲ್ಲ ಇವೆಲ್ಲ ಹೂವಿನ ಅಂಗಡಿದವರಿಗೆ, ತರಕಾರಿ ಮಾರ್ಕೆಟ್ನಲ್ಲಿ ತರಕಾರಿ ಅವರಿಗೆ ಈ ತರ ಬ್ಯಾಗ್ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಆಗಾದಷ್ಟು ಬೇಗ ನಾವು ನಮ್ಮ ಮನೆಯಲ್ಲಿ ಬ್ಯಾಗ್ ಇಟ್ಕೊಳ್ಳೇ ಇಟ್ಕೋತೀವಿ ನಾವು. ಬಟ್ ಅಂದ್ರೆ ಕೂಡ ಅಪ್ಪಿ ತಪ್ಪಿ ಮಿಸ್ಟೇಕ್ ಆಗಿ ಕೂಡ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ಯಾಕಂದ್ರೆ ನಮಗೆ ಜನಗಳಿಗೆ, ಪ್ರಾಣಿಗೆ, ಪಶು ಪಕ್ಷಿಗೆ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಮ್ಗೆ ಇದು ಒಂದು ದೊಡ್ಡ ಅಭಿಯಾನ ಅಂತ ಅಂದ್ಕೊಂಡು ಮಹಿಳೆದವರು ರೆಡಿ ಮಾಡ್ಕೊಂಡು ಇವತ್ತು ಬ್ಯಾಗ್ ರೆಡಿ ಮಾಡ್ಕೊಂಡು ಎಲ್ಲರಿಗೂ ವಿತರಣೆ ಮಾಡ್ತಾ ಇದ್ದೀವಿ. Thank you so much.